ಪಕ್ಷ ರಕ್ಷಣೆಯನ್ನ ಕೊಡ್ತಾ ಇರೋದ್ರಿಂದ ಕರ್ನಾಟಕದಲ್ಲಿ ಇಷ್ಟೊಂದು ರೀತಿಯ ಗಲಭೆಗಳು ಸೃಷ್ಟಿಯಾಗ್ತಾ ಇದ್ದಾವೆ. ತುಷ್ಟೀಕರಣದ ಪರಾಕಾಷ್ಠೆಯನ್ನ ಕಾಂಗ್ರೆಸ್ ಮುಟ್ಟಿದೆ. ಕಾನೂನನ್ನ, ಪೊಲೀಸ್ ಇಲಾಖೆಯನ್ನ ಸಂಪೂರ್ಣವಾಗಿ ರಾಜಕೀಯ ದುರುದ್ದೇಶಕ್ಕೆ ಈ ಸರ್ಕಾರ ಬಳಸ್ಕೊಳ್ತಾ ಇದೆ. ಪಾಂಡವಪುರದಲ್ಲಿ ಆರ್ ಎಸ್ ಎಸ್ ಕಾರ್ಯಾಲಯಕ್ಕೆ ಪೊಲೀಸ್ ಅಧಿಕಾರಿ ಅತಿಕ್ರಮವಾಗಿ ಪ್ರವೇಶವನ್ನ ಮಾಡಿ ಕಾನೂನಿಗೆ ಅಪಚಾರವನ್ನ ಮಾಡಿದ್ದಾರೆ ಒಬ್ಬ ಪೊಲೀಸ್ ಅಧಿಕಾರಿ. ಒಂದು ಆವರಣವನ್ನ ಪ್ರವೇಶ ಮಾಡಬೇಕು ಅಂದ್ರೆ ಎರಡು ಹಂತಗಳಲ್ಲಿ ಪೊಲೀಸ್ ಅಧಿಕಾರಿ ಅದನ್ನ ಸಾಬೀತು ಮಾಡಬೇಕು. ಆವರಣವನ್ನ, ಕಟ್ಟಡವನ್ನ, ಮನೆಯನ್ನ ಪ್ರವೇಶ ಮಾಡಬೇಕು ಅಂದ್ರೆ ಆತ ಸರ್ಚ್ ವಾರೆಂಟ್ ಇಟ್ಕೊಳ್ಳಬೇಕು, ನಂಬರ್ ಒನ್. ಹಾಗಂತ ಹೇಳಿ ಪೊಲೀಸ್ ಅಧಿಕಾರಿಗೆ ಸರ್ಚ್ ವಾರೆಂಟ್ ಇಲ್ಲದೆ ಪ್ರವೇಶ ಮಾಡೋದಕ್ಕೆ ಅಧಿಕಾರನೇ ಇಲ್ವಾ? ಖಂಡಿತ ಅಧಿಕಾರ ಇದೆ. ಸರ್ಚ್ ವಾರೆಂಟ್ ಇಲ್ಲದೆ ಕೂಡ ಆತ ಯಾವುದೇ ಆವರಣವನ್ನ ಪ್ರವೇಶ ಮಾಡಬಹುದು. ಆದರೆ ಅದಕ್ಕೆ ನಾನು ಯಾವ ಕಾರಣಕ್ಕಾಗಿ ಪ್ರವೇಶ ಮಾಡ್ತಾ ಇದ್ದೀನಿ ವಿತೌಟ್ ವಾರೆಂಟ್ ಅನ್ನೋದನ್ನ ತನ್ನ ಸ್ಟೇಷನ್ ಹೌಸ್ ಡೈರಿಯಲ್ಲಿ ಎಂಟ್ರಿ ಮಾಡಬೇಕು. ನಾನು ಈಗ ಪ್ರವೇಶ ಮಾಡಲಿಲ್ಲ ಅಂದ್ರೆ ಆರೋಪಿ ತಪ್ಪಿಸ್ಕೊಂಡು ಹೋಗ್ಬಿಡಬಹುದು, ದೊಡ್ಡ ಅನಾಹುತ ನಡೆಯಬಹುದು, ಕಾಗ್ನೈಸಬಲ್ ಅಫೆನ್ಸ್ ನಡೆಯಬಹುದು, ಅಂದ್ರೆ ಕೊಲೆ ಸುಲಿಗೆಗಳು ನಡೆದು ಬಿಡಬಹುದು. ಅದನ್ನ ತಡೆಯೋದಕ್ಕಾಗಿ ವಾರೆಂಟ್ ಇಲ್ಲದೆ ಹೋಗೋದಕ್ಕೆ ಕಾನೂನು ಪೊಲೀಸ್ ಅಧಿಕಾರಿಗೆ ಅವಕಾಶ ಕೊಟ್ಟಿದೆ. ಪಾಂಡವಪುರದಲ್ಲಿ ಈ ಪೊಲೀಸ್ ಅಧಿಕಾರಿಗಳು ಅತಿಕ್ರಮ ಪ್ರವೇಶ ಮಾಡಿದ್ದಾರೆ, ವಾರೆಂಟ್ ಇಲ್ಲದೆ ಯಾವ ಆಧಾರದ ಮೇಲೆ ಹೋದರು? ಅವರು ಪ್ರವೇಶ ಮಾಡಿದ ಮೇಲೆ ಅವರು ಯಾರನ್ನ ಅರೆಸ್ಟ್ ಮಾಡಿದ್ದಾರೆ, ಏನನ್ನ ಸೀಸ್ ಮಾಡಿದ್ದಾರೆ, ಯಾವ ಅಕ್ರಮ ಚಟುವಟಿಕೆಯನ್ನ ಅಥವಾ ಯಾವ ಗಲಭೆಯನ್ನ ನಿಯಂತ್ರಣ ಮಾಡಿದ್ದಾರೆ? ಒಂದೇ ಉದ್ದೇಶಕ್ಕೆ ಹೋಗಿತ್ತು, ಕೆಲವು ಸಮುದಾಯದವರನ್ನ ಓಲೈಕೆ ಮಾಡೋದಕ್ಕೆ. ರಾಷ್ಟ್ರಪ್ರೇಮಿ ಸಂಘಟನೆ, ಒಂದು ಸಂಘಟನೆಗೆ ಒಂದು ಕಾರ್ಯಾಲಯದಲ್ಲಿ ಯಾವ ದೇವರ ಫೋಟೋ ಇರೋದಿಲ್ಲ, ಯಾವ ವ್ಯಕ್ತಿಗಳ ಫೋಟೋ ಇರೋದಿಲ್ಲ, ಕೇವಲ ಭಾರತ ಮಾತೆಯೇ ಅವರಿಗೆ ಎಲ್ಲವೂ, ಭಾರತ ಮಾತೆಯೇ ಸರ್ವಸ್ವ ಅಂತ ಹೇಳಿ ರಾಷ್ಟ್ರದ ಅಭ್ಯುದಯಕ್ಕಾಗಿ ತನ್ನನ್ನೇ ತಾನು ಸಮರ್ಪಣೆ ಮಾಡಿಕೊಂಡಂತಹ ಆರ್ ಎಸ್ ಎಸ್ ಕಾರ್ಯಾಲಯಕ್ಕೆ ಪೊಲೀಸ್ ಅಧಿಕಾರಿಗಳು ಯಾವ ಧೈರ್ಯದ ಮೇಲೆ ಪ್ರವೇಶವನ್ನ ಮಾಡಿದರು? ಇದರ ಹಿಂದಿರೋದು ಒಂದೇ ಉದ್ದೇಶ, ಆರ್ ಎಸ್ ಎಸ್ಗೆ ಮಸಿ ಬಳಿಯುವ ಮೂಲಕ ಷಡ್ಯಂತ್ರ ಮಾಡುವಂತಹ ಒಂದು ಷಡ್ಯಂತ್ರದ ಭಾಗ. ಎರಡನೇದು, ಕೆಲವೊಬ್ಬರನ್ನ ಸಂತುಷ್ಟಗೊಳಿಸುವಂತಹ ತುಷ್ಟೀಕರಣ. ಹಾಗಾಗಿ ಒಳಗೆ ಹೋದ ಮೇಲೆ ಅನುಚಿತವಾಗಿ ಪೊಲೀಸ್ ಅಧಿಕಾರಿಗಳು ವರ್ತನೆ ಮಾಡಿದ್ದಾರೆ. ಸ್ವಯಂ ಸೇವಕರ ಜೊತೆಗೆ ಅತ್ಯಂತ ಅನಾಗರಿಕವಾಗಿ ಪೊಲೀಸರು ವರ್ತನೆ ಮಾಡಿದ್ದಾರೆ. ಭಾರತೀಯ ಜನತಾ ಪಕ್ಷ ಪೊಲೀಸರ ಈ ನಡವಳಿಕೆಯನ್ನ ಉಗ್ರವಾಗಿ ಖಂಡಿಸುತ್ತೆ. ಆ ಡಿವೈಎಸ್ಪಿಯನ್ನ ತಕ್ಷಣಕ್ಕೆ ಅಮಾನತು ಮಾಡಬೇಕು. ಇದರ ಮೇಲೆ ತನಿಖಾ ಸಮಿತಿಯನ್ನ ಕೂಡಲೇ ರಚನೆ ಮಾಡಬೇಕು. ಅಲ್ಲಿಗೆ ಹೋಗ್ಲಿಕ್ಕೆ ಹೇಳಿದವರು ಯಾರು, ಇವರಿಗೆ ಮಾಹಿತಿ ಬಂದಿದ್ದೇನು, ಅಲ್ಲಿ ಹೋದ ಮೇಲೆ ಕಂಡು ಬಂದಂತಹ ಸ್ಥಿತಿಗತಿ ಏನು, ತಕ್ಷಣಕ್ಕೆ ಒಂದು ತನಿಖಾ ಸಮಿತಿಯನ್ನ ರಚನೆ ಮಾಡಬೇಕು ಅಂತ ಹೇಳಿ ನಾನು ಈ ಸರ್ಕಾರವನ್ನ ಒತ್ತಾಯ ಮಾಡ್ತೇನೆ. ಡಿವೈಎಸ್ಪಿಯನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿ ಈ ಸರ್ಕಾರವನ್ನ ಆಗ್ರಹಿಸ್ತಾನೆ. ಇದು ಮಾನವ ಹಕ್ಕುಗಳ ಸ್ಪಷ್ಟವಾದಂತಹ ಉಲ್ಲಂಘನೆ. ಯಾವುದೇ ಅಪರಾಧಿಯಲ್ಲದ ವ್ಯಕ್ತಿಯನ್ನ ಅಪರಾಧಿಗಿಂತ ಕೀಳಾಗಿ ನಡೆಸಿಕೊಂಡಿದ್ದು ಕರ್ನಾಟಕದಲ್ಲಿ ಅರಾಜಕತೆ ಯಾವ ರೀತಿ ತಲೆ ಎತ್ತುತ್ತಾ ಇದೆ ಅನ್ನೋದಕ್ಕೆ ಇದು ಸ್ಪಷ್ಟವಾದಂತಹ ನಿದರ್ಶನ ಆಗಿದೆ. ಸೊ ಸಿದ್ದರಾಮಯ್ಯನವರ ಸರ್ಕಾರದ ಪಾಪದ ಕೊಡ ತುಂಬಿದೆ. ಇದು ಯಾವುದೇ ಕ್ಷಣದಲ್ಲಿಯೂ ಕೂಡ ಈ ತುಂಬಿರುವ ಪಾಪದ ಕೊಡವನ್ನ ಈ ಜನ ತುಳುಕಿಸ್ತಾರೆ ಅನ್ನುವಂತಹ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಕೊಡ್ತಾ ಇದ್ದಾರೆ.
ಯಾವ ತನಿಖೆ ಆಗ್ಬೇಕಂತ?
ಕೇಂದ್ರ ಮಾನವ ಹಕ್ಕುಗಳ ಆಯೋಗ ಇದರ ಕಾಗ್ನೈಸೆನ್ಸ್ ಅನ್ನ ತೆಗೆದುಕೊಳ್ಳಬೇಕು ಅಂತ ಹೇಳಿ ನಾನು ಮನವಿಯನ್ನ ಮಾಡ್ತೇನೆ. ಸರ್ಕಾರ ತಕ್ಷಣಕ್ಕೆ ಡಿವೈಎಸ್ಪಿಯನ್ನ ಸಸ್ಪೆಂಡ್ ಮಾಡೋದ್ರ ಮೂಲಕ ನಾನು ಇಂತಹ ಘಟನೆಗಳಿಗೆ ಬೆಂಬಲಿಸೋದಿಲ್ಲ.